ಹತ್ತತ್ರ ಬಂದಿದೆ. ಮತ್ತೆ ಪ್ರತಿಶತ ಮತನೂ ಕೂಡ ಹೆಚ್ಚಿಗೆ ಆಗಿದೆ. ಅದಕ್ಕೆ ಕಾರಣ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಕೊಟ್ಟಂತ ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮತ್ತೆ ವಿಶೇಷವಾಗಿ ಸನ್ಮಾನ್ಯ ಶ್ರೀಯುತ ಯಡಿಯೂರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಮಾಡಿದಂತ ಅಭಿವೃದ್ಧಿ ಕಾರ್ಯ, ಮತ್ತೆ ನಮ್ಮ ಜೆಡಿಎಸ್ ಮತ್ತೆ ನಮ್ಮ ಪಕ್ಷದ ಒಂದು ಹೊಂದಾಣಿಕೆ ಗೌರವ ಕುಮಾರಸ್ವಾಮಿಗಳು ಕೂಡ ಚುನಾವಣಾ ಪ್ರಚಾರದಲ್ಲಿ ಬಂದಿದ್ರು. ಅದಕ್ಕಿಂತ ವಿಶೇಷವಾಗಿ ನಮ್ಮ ವೇದಿಕೆಯಲ್ಲಿರುವಂತಹ ನಮ್ಮ ಗೌರವಾನ್ವಿತ ಚುನಾಯಿತ ಪ್ರತಿನಿಧಿಗಳು ಒಂದು ಸಹೋದರರಂತೆ ಎಲ್ಲ ರೀತಿಯಂತ ಅವ್ರು ಕೊಟ್ಟಂತ ಸಹಕಾರ ನಮ್ಮ ಸಂಘಟನೆ ಆರೈಕೆ ಇವತ್ತು ಈ ಹಂತದಲ್ಲಿ ನಂಗೆ ಗೆಲ್ಲಕ್ಕೆ ಸಾಧ್ಯ ಆಯಿತು. ನಾನು ಯಾಕೆ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಚುನಾಯಿತ ಪ್ರತಿನಿಧಿಯ ಕರ್ತವ್ಯ ಒಂದು ಅಕೌಂಟಬಿಲಿಟಿಯನ್ನ ನಾವು ಕೊಡ್ಬೇಕಾಗುತ್ತೆ. ನನ್ನ ಆಸೆ ಇದೆ, ನಮ್ಮ ಸಂಘಟನೆ ಅಪೇಕ್ಷೆ ಇದೆ, ನಮ್ಮೆಲ್ಲರ ಅಪೇಕ್ಷೆ ಇದೆ, ನಾವೆಲ್ಲರೂ ಕೂಡ ನಮ್ಮ ಶಿವಮೊಗ್ಗವನ್ನ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಂದು ಸಂಪರ್ಕ ಜೋಡಿಸುವಂತ ದಿಕ್ಕಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೇನು ಇಲ್ಲಿ ಆದ್ಯತೆ ನಾವು ಕೊಡಬೇಕು, ಅದನ್ನ ನಾವು ಕೊಟ್ರೆ ತಂತಾನಾಗೆ ಅಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅದು ಪ್ರವಾಸೋದ್ಯಮ ಇರ್ಬೋದು, ಕೈಗಾರಿಕಾ ವಿಚಾರದಲ್ಲಿ ಇರ್ಬೋದು, ಒಂದು ಆಧ್ಯಾತ್ಮಿಕ ಕೇಂದ್ರಗಳ ಒಂದು ಅಭಿವೃದ್ಧಿ ಇರ್ಬೋದು, ದೇವರು ಕೊಟ್ಟಂತ ಅನೇಕ ಕ್ಷೇತ್ರಗಳ ಸರ್ವಾಂಗೀಣ ಅಭಿವೃದ್ಧಿ ಇರ್ಬೋದು, ಜೊತೆಗೆ ರೈಲ್ವೆ, ಹೈವೇ, ಏರ್ವೇಸ್ ಇರ್ಬೋದು, ಇದೆಲ್ಲದೂ ಕೂಡ ಕನೆಕ್ಟಿವಿಟಿ ಮಾಡೋದ್ರ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ವಾಟರ್ ವೇಸ್ ಪೆಂಡಿಂಗ್ ಇದೆ. ಮೊನ್ನೆ ಅದನ್ನು ಕೂಡ ಕೆಪಿಟಿಸಿಎಲ್ ಇಂದ ಒಂದು ಸರ್ವೆ ರಿಪೋರ್ಟ್ ಅನ್ನು ತರಿಸುವಂತ ಪ್ರಯತ್ನ. ನಾವೇನಾದ್ರೂ ನಮ್ಮ ಸಿಗಂದೂರಿಂದ ಆ ಒಂದು ಶರಾವತಿ ನದಿ ನಡೀತಾ ಇದೆ. ಈಗ ಈಗ ಆಲ್ರೆಡಿ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಒಂದು ವಾಟರ್ ವೇಸ್ ಗಳನ್ನ ಗುರುತಿಸುವಂತ ಕೆಲಸ ಆಗಿದೆ. ಅದ್ರ ಪ್ರಕಾರ ನಮ್ಮ ತಾಳ್ಗುಪ್ಪು ನಿಂತು ಬಿಡುತ್ತೆ, ಹೊನ್ನಾವರ ತಾಲೂಕು ನಿಂತು ಬಿಡುತ್ತೆ. ಅಲ್ಲಿಂದ ಮುಂದೆ ಆ ಒಂದು ರೀಚನ್ನ ಸೇರಿಸಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು, ಆ ದಿಕ್ಕಲ್ಲಿ ಆ ವರ್ಷ ಪೂರ್ತಿ ಎಷ್ಟು ನೀರು ನಿಂತಿರುತ್ತೆ, ಮಳೆ ಕಮ್ಮಿ ಆದಾಗೂ ಕೂಡ ನಾಳೆ ತರುವಂತ ನಾವು ಬೋಟ್ ಇರ್ಬೋದು, ಕ್ರೂಸ್ ಇರ್ಬೋದು, ಯಾವುದೇ ಒಂದು ಓಡಾಡಕ್ಕೆ ತೊಂದರೆ ಆಗ್ಬಾರ್ದು. ಮತ್ ಮಧ್ಯ ಸಣ್ಣ ಪುಟ್ಟ ಆ ಮರದ ಆ ಬೇರ್ಗಳೇನಿದೆ ಅದು ಯಾವ್ದಾದ್ರು ಒಂದು ಲೈನಲ್ಲಿ ಅದು ಸಣ್ಣ ಪುಟ್ಟದು ಕ್ಲಿಯರೆನ್ಸ್ ಆದ್ರೆ ವರ್ಷ ಪೂರ್ತಿ ನಮ್ಮ ಆ ಒಂದು ದಿಕ್ಕಲ್ಲಿ ನಾವು ಅದನ್ನ ರನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ದಿಕ್ಕಲ್ಲೂ ಕೂಡ ಹೋಮ್ವರ್ಕ್ ಆಗ್ತಾ ಇದೆ. ಹಾಗಾಗಿ ಬರುವಂತ ದಿನದಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಯಾರೇ ಬಂದರೂ ಕೂಡ ಒಂದು ವಾರ ನೆಮ್ಮದಿಯಿಂದ ಇದ್ದು ಎಲ್ಲ ರೀತಿಯಂತ ಅಭಿವೃದ್ಧಿ ಕಾರ್ಯ ಆಗ್ಬೇಕು. ನಾನು ಮೊನ್ನೆ ಹೇಳಿದೆ, ನನ್ನ ಆಸೆ ಇತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ನಮ್ಮ ಒಂದು ಐತಿಹಾಸಿಕವಾದಂತ ಕೋಟೆ ಕಂಬೂರು ಕೋಚಿಂಗ್ ಡಿಪೋ ಒಂದು ನೂರು ಕೋಟಿಯ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಬರೋದ್ರಲ್ಲಿ ಒಂದು ಐತಿಹಾಸಿಕವಂತ ಒಂದು ಸಂಪರ್ಕದ ಒಂದು ಕೇಂದ್ರ ಆಗ್ಲಿಕ್ಕೆ ಅದು ಕಳೆದ ಒಂದು ಏಳೆಂಟು ವರ್ಷ ಕೆಳಗೆ ಮಾಡಿದಂತ ಹೋಮ್ವರ್ಕ್ ಇವತ್ತು ಅದು ರಿಸಲ್ಟ್ ಸಿಗ್ತಾ ಇದೆ. ಹಾಗಾಗಿ ಈಗ ಆಲ್ರೆಡಿ ಬೆಂಗಳೂರು, ಮೈಸೂರು ಇಲ್ಲಿ ಜಂಕ್ಷನ್ಗಳು, ಟ್ರಾಫಿಕ್ಗಳು ಹೆಚ್ಚಿಗೆ ಆಗಿರೋದ್ರಿಂದ ಬರೋದ್ರಿಂದಲೇ ಇದೆಲ್ಲ ಟ್ರೈನ್ಗಳನ್ನ ನಮ್ಮ ಶಿವಮೊಗ್ಗಕ್ಕೆ ಡೈವರ್ಟ್ ಆಗಬೇಕು. ಮತ್ತೆ ಎಷ್ಟು ಅಡ್ವಾನ್ಸ್ ಆಗಿ ಅವ್ರು ಹೋಮ್ವರ್ಕ್ ಮಾಡ್ತಾರೆ ಅಂದ್ರೆ, ಈಗ ಆಲ್ರೆಡಿ ಒಂದು ವರ್ಷ ಮೊದಲೇ ಯಾವ್ಯಾವ ಟ್ರೈನ್ ಅನ್ನ ನಮ್ಮ ಕೋಟೆಗನೂರು ಕೋಚಿಂಗ್ ಡಿಪೋ ಇಂದ ಅವ್ರು ರನ್ ಮಾಡಬೇಕು. ಈಗಾಗಲೇ ನಾಲ್ಕೈದು ರಾಜ್ಯಗಳಿಗೆ ಆಗ್ತಾ ಇದೆ. ಮತ್ತೆ ನನ್ನ ಆಸೆ ಇದೆ, ಮೊನ್ನೆ ಗೌರವಾನ್ವಿತ ಕೇಂದ್ರ ಸಚಿವರು ಅವರ ಮನದಾಳದ ಮಾತನ್ನ ಹೇಳಿದ್ದಾರೆ, ನನಗೆ ರಾಜ್ಯ ಸರ್ಕಾರ ನಮ್ಮ ನಮ್ಮ ಫಾಸ್ಟಿಗೆ ಲ್ಯಾಂಡ್ ಎಕ್ವಿಷನ್ ಪ್ರೋಸೆಸ್ಗೆ ಆಗ್ತಾ ಇಲ್ಲ, ಹಾಗೆ ನಾವು ಶಿವಮೊಗ್ಗ ಹರಿಹರ ನಾವು ಅದನ್ನ ನಮ್ಮ ಸರ್ವೆ ಇದರಿಂದ ಬಿಟ್ಟಿದ್ದೀವಿ ಅಂತ ಕೂಡ ಅವರು ಮೊನ್ನೆ ಮಾತಾಡ್ತಾ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಶಿವಮೊಗ್ಗ ಶಿಕಾರಿಪುರ ಆಗಿದೆ. ಶಿಕಾರಿಪುರ ರಾಣೆಬೆನ್ನೂರು ಮೊನ್ನೆ ನೂರು ಕೋಟಿ ನಮಗೆ ಲ್ಯಾಂಡ್ ಎಕ್ವಿಷನ್ ಬೇಕಾಗಿತ್ತು, ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ, ಇನ್ನು ಎಪ್ಪತ್ತೈದು ಕೋಟಿ ಕೊಡ್ಬೇಕು ನಮಗೆ. ಆಯ್ತು ಅಂದ್ರೆ ನಾವು ಟೆಂಡರ್ ಕರೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ದಿಕ್ಕಲ್ಲೂ ಕೂಡ ನಾನು ರಾಜ್ಯ ಸರ್ಕಾರ ಜೊತೆಗೆ ಟಚ್ ಅಲ್ಲಿ ಇದ್ದೀನಿ. ಏನೇನು ಕೆಲಸ ಕಾರ್ಯಗಳಾಗಬೇಕಂತ ದಿಕ್ಕಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಶಿವಮೊಗ್ಗ ನಮ್ಮ ತಾಳಗುಪ್ಪದಿಂದ ಹೊನ್ನಾವರ ಮತ್ತೆ ನಮ್ಮ ತಾಳಗುಪ್ಪದಿಂದ ಸಿರ್ಸಿ ಸಿದ್ದಾಪುರ ಈ ಎರಡೂ ಕೂಡ ಸರ್ವೆ ಆಗಿದೆ, ರಿಪೋರ್ಟ್ ಸಬ್ಮಿಟ್ ಆಗಿದೆ. ಎಪ್ಪತ್ತೈದು ಪರ್ಸೆಂಟ್ ಫಾರೆಸ್ಟ್ ಅಂತ ಹೇಳಿ ರಿಪೋರ್ಟ್ ಬಂದಿದೆ. ಆದ್ರೆ ಆ ಕಮರ್ಷಿಯಲ್ ಒಂದು ವಯಬಿಲಿಟಿ ಲೆಕ್ಕ ತೆಗೆದುಕೊಂಡಾಗ ಏಯ್ಟೀನ್ ಪರ್ಸೆಂಟ್ ಪ್ಲಸ್ ತೋರಿಸ್ತಾ ಇದೆ. ಯಾವುದು ಶಿವಮೊಗ್ಗ ಸಾರಿ ಹೊನ್ನಾವರ ನಮ್ಮ ತಾಳಗುಪ್ಪ ಸಿದ್ದಾಪುರ ಸಿರ್ಸಿ ಸಿದ್ದಾಪುರ ಪ್ಲಸ್ ಏಯ್ಟೀನ್ ಪರ್ಸೆಂಟ್ ತೋರಿಸ್ತಾ ಇದೆ. ಇದು ಮೈನಸ್ ಏಟ್ ಪರ್ಸೆಂಟ್ ತೋರಿಸ್ತಾ ಇದೆ. ಯಾವುದು ಶಿವಮೊಗ್ಗ ಸಾರಿ ತಾಳಗು ನಮ್ಮ ತಾಳಗುಪ್ಪ ಹೊನ್ನಾವರ ಅದು ಮೈನಸ್ ತೋರಿಸ್ತಾ ಇದೆ. ಹಾಗಾಗಿ ನಾನು ಅದನ್ನ ನಿಮಗೆ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಹೆಚ್ಚಿಗೆ ಆಗ್ಬೋದು, ಸುಮಾರು ಮೂರು ಮೂರುವರೆ ಸಾವಿರ ಕೋಟಿ ಬೇಕಾಗ್ಬೋದು. ಆದ್ರೆ ಅದನ್ನ ನೀವು ಹೋಮ್ವರ್ಕ್ ಮಾಡಿ ನೋಡ್ಲಿಕ್ಕೆ ಹೋಗ್ಬೇಡಿ, ಎರಡನ್ನೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ನಾನು ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಟ್ಟಾಗಿ ಸೇರಿ ಅಶ್ವಿನಿ ವೈಷ್ಣವ್ ಹತ್ರ ಮೊನ್ನೆ ವಿನಂತಿ ಮಾಡೋದ ಪ್ರಯತ್ನ ಆಗಿದ್ದು ಒಂದು. ಎರಡನೇದು ಕೋಸ್ಟಲ್ ಲೈನಿಗೆ ಲಿಂಕ್ ಮಾಡ್ಲಿಕ್ಕೆ ಎರಡು ರೀತಿ ಯೋಚನೆ ಮಾಡಿದ್ವಿ. ಒಂದು ಶಿವಮೊಗ್ಗದಿಂದ ಆಗುಂಬೆ ಘಾಟ್ ಏನು ಟನಲ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಆ ಟನಲ್ ಅಲ್ಲೇ ಹೈವೇ ಮತ್ತೆ ರೈಲ್ವೆ ಎರಡನ್ನೂ ಕೂಡ ಪಾಸ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಿದ್ವಿ. ಅವಾಗ ಅಲ್ಲಿ ಚರ್ಚೆ ಆಗಿದ್ದು ಅಧಿಕಾರಿಗಳ ಜೊತೆಗೆ ಟೋಟಲ್ ಟನಲ್ ವಿಡ್ತ್ ತುಂಬಾ ಅಗಲ ಆಗುತ್ತೆ, ನಮ್ಗೆ ಸಮಸ್ಯೆ ಆಗುತ್ತೆ, ಅದನ್ನ ಹೈವೇ ಮಾತ್ರ ಕನ್ಸಿಡರ್ ಮಾಡೋಣ, ನಾವು ಓಪನ್ ಇದನ್ನೇ ತೆಗೆದುಕೊಂಡು ಹೋಗೋಣ ಅಂತ ಎರಡು ರೀತಿ ಸರ್ವೆ ಆಗ್ತಾ ಇದೆ. ಒಂದು ಕೋಟೆ ಗಂಗೂರಿಂದ ಇಂಡಿಪೆಂಡೆಂಟ್ ಲೈನ್ ಮಾಡಿಕೊಂಡು ಫೈನಲ್ ಅದು ಇಂಡಿಪೆಂಡೆಂಟ್ ಲೈನ್ ಮಾಡ್ಕೊಂಡು ಮಂಗಳೂರಿಗೆ ತೆಗೆದುಕೊಂಡು ಹೋಗೋದು. ಇನ್ನೊಂದು ಯೋಚನೆ ಮಾಡ್ತಾ ಇದೀವಿ, ಈಗ ಆಲ್ರೆಡಿ ನಮ್ಮ ಹಾಸನಕ್ಕೆ, ನಮ್ಮ ಶೃಂಗೇರಿಗೆ, ನಮ್ಮ ಶಿವಮೊಗ್ಗ ಇಲ್ಲೊಂದು ನಮ್ಮ ಇದಿದೆಯಲ್ಲ ರೈಲ್ವೆ ಸ್ಟೇಷನ್ ಅರ್ಸಾಳು, ಅರ್ಸಾಳಿಂದ ಲಿಂಕ್ ಮಾಡಿ ತೀರ್ಥಹಳ್ಳಿ ಲಿಂಕ್ ಮಾಡಬೇಕು, ತೀರ್ಥಹಳ್ಳಿ ಮುಖಾಂತರ ಶೃಂಗೇರಿ ಲಿಂಕ್ ಮಾಡಬೇಕು. ಶೃಂಗೇರಿಯಿಂದ ಚಿಕ್ಕಮಗಳೂರು ಲಿಂಕ್ ಆಯ್ತು ಅಂದ್ರೆ ಚಿಕ್ಕಮಗಳೂರು ಹಾಸನ ಇದೆ, ಹಾಸನ ಮುಖಾಂತರ ಈಗ ಆಲ್ರೆಡಿ ರೈಲ್ವೆ ಟ್ರ್ಯಾಕ್ ಇದೆ, ಸುಮಾರು ಮುನ್ನೂರ ಚಿಲ್ಲರೆ ಕಿಲೋಮೀಟರ್ ಆಗುತ್ತೆ. ನಾನ್ ನೇರ ಮಾಡಿದ್ರೆ ಇನ್ನೂರ ಚಿಲ್ಲರೆ ಕಿಲೋಮೀಟರ್ ಬರ್ತಾ ಇದೆ. ಹಾಗಾಗಿ ಒಂದ್ ನೂರು ಕಿಲೋಮೀಟರ್ ಕಮ್ಮಿ ಮಾಡ್ಲಿಕ್ಕೆ ಮತ್ತೆ ಕೋಟಿಗಟ್ಟಲೆ ಇಂಡಿಪೆಂಡೆಂಟ್ ರೂಟ್ ಹಾಕೋದ್ ಬದಲು ಇರೋ ಲಿಂಕಿಗೆ ಚಿಕ್ಕಮಗಳೂರು ಲಿಂಕ್ ಮಾಡ್ಬಿಟ್ಟು ಶೃಂಗೇರಿ ಮುಖಾಂತರ ಲಿಂಕ್ ಮಾಡ್ಬಿಟ್ರೆ ಹೇಗೆ ಅಂತೇಳಿ ಚರ್ಚೆ ಆಗ್ತಿದೆ. ಮೋಸ್ಟ್ಲಿ ಅದು ಕೂಡ ನನಗೆ ಒಪ್ಪಿಗೆ ಸಿಗ್ತಾ ಇದೆ. ಅಲ್ಲಿ ಸರ್ವೆ ಕಾರ್ಯ ಅದು ಪಾಸಿಟಿವ್ ಬಂದಿದೆ. ಹಾಗಾಗಿ ಇನ್ನೊಂದು ನಮ್ಮ ವಿ ಎಸ್ ಎಲ್ ಫ್ಯಾಕ್ಟರಿ, ಅದಕ್ಕೆ ನಾಳೆ ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ನಮ್ಮ ಕುಮಾರಸ್ವಾಮಿಗಳು ಮೊನ್ನೆ ಅವರು ನಾವು ಕೂತ್ಕೊಂಡು ನಮ್ಮ ಯೋಗ ನಮ್ದು ನಮ್ಮ ರಾಜ್ಯದ ಒಬ್ಬ ಕೈಗಾರಿಕಾ ಸಚಿವರು ಕೇಂದ್ರದ ಸಚಿವರಾಗಿದ್ದು ನಮಗೆ ಶಕ್ತಿ ಸಿಕ್ಕಂಗಾಯ್ತು. ಡಿಸ್ಇನ್ವೆಸ್ಟ್ಮೆಂಟ್ ಇಂದ ತೆಗೆಯಲ್ಲ, ಡಿಸ್ಇನ್ವೆಸ್ಟ್ಮೆಂಟ್ ಇದರಲ್ಲಿ ವಿ ಎಸ್ ಎಲ್ ಹಾಗೆ ಇರುತ್ತೆ. ಆದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, ಸೇಲಿಂದ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹಂತಹಂತವಾಗಿ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ವಿಚಾರ ಕ್ಲಿಯರ್ ಆಗಿದೆ. ಸೊ ಡಿಸೆಂಬರ್ ಒಳಗೆ ಅದಕ್ಕೆ ಪುನಶ್ಚೇತನ ಆಗ್ಲಿಕ್ಕೆ ಏನ್ ಬೇಕು ಎಲ್ಲಾ ರೀತಿಯಿಂದ ಪ್ರಯತ್ನಗಳು ಆಗ್ತಾ ಇದೆ. ಸೊ ನಾಳೆ ಮೈನ್ಸ್ ಇದು ಐರನ್ ಓರ್ ನಮಗೆ ಬರಬೇಕು ಅಂದ್ರೆ ವಿ ಎಸ್ ಎಲ್ಗೆ ರೈಲ್ವೆ ರೂಟ್ ಬೇಕಾಗುತ್ತೆ. ಹಾಗಾಗಿ ಚಿಕ್ಕಜಾಜೂರಿಗೆ ಈಗ ಆಲ್ರೆಡಿ ಎರಡು ಕೋಟಿ ಹಣವನ್ನು ಕೊಟ್ಟಿದೆ ಸರ್ವೆ ಮಾಡ್ಲಿಕ್ಕೆ, ಅದು ಕೂಡ ರಿಪೋರ್ಟ್ ಬರುತ್ತೆ. ಓನ್ಲಿ ಏಯ್ಟಿ ಕಿಲೋಮೀಟರ್ಸ್ ಅದು ಚನ್ನಗಿರಿ ಮುಖಾಂತರ ಭದ್ರಾವತಿ, ಚನ್ನಗಿರಿ, ಚಿಕ್ಕಜಾಜೂರಿಗೆ ಲಿಂಕ್ ಮಾಡ್ಲಿಕ್ಕೆ ಆ ಪ್ರಯತ್ನ ಕೂಡ ಆಗ್ತಾ ಇದೆ. ಹಾಗಾಗಿ ಬರುವಂತದಲ್ಲಿ ರೈಲ್ವೆ ಸೆಕ್ಟರ್ ನಲ್ಲಿ ನಮ್ಮ ಶಿವಮೊಗ್ಗ ಒಳ್ಳೆ ರೀತಿಯಿಂದ ಕೇಂದ್ರ ಆಗುತ್ತೆ. ಏರ್ಪೋರ್ಟ್ ಕೂಡ ನೈಟ್ ಲ್ಯಾಂಡಿಂಗ್ ಫೆಸಿಲಿಟೀಸ್ ಆದ್ಮೇಲೆ ಬರುವಂತದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಏನ್ ಬೇಕು ಅದು ಕೂಡ ಆಗುತ್ತೆ. ಬೇಕಾದಷ್ಟು ಅದಕ್ಕೆ ಬೇಕಾದ ಭೂಮಿಯನ್ನು ನಮ್ಮ ರೈತರು ಕೊಟ್ಟಿದ್ದಾರೆ. ಹಾಗಾಗಿ ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ ವಿಚಾರದಲ್ಲೂ ಅಷ್ಟೇ ಸುಮಾರು ಎರಡು ಮೂರು ಸಾವಿರ ಕೋಟಿಯ ಕಾಮಗಾರಿಗಳು ಶುರುವಾಗಬೇಕಾಗಿದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗಿದೆ. ಹಂತವಾಗಿ ನಮ್ಮ ಅಧಿಕಾರಿಗಳು ಸಹಕಾರ ಕೊಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಸಾಕಷ್ಟು ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದು ಕೇಬಲ್ ಕಾರಿಗೆ ಸಂಬಂಧಪಟ್ಟಂಗೆ ಇರ್ಬೋದು. ನಾನು ಕೊಡಚಾದ್ರಿ ಕೊಲ್ಲೂರು ಒಂದು ನಾಲ್ಕೈದು ವರ್ಷದಿಂದ ಫಾಲೋ ಅಪ್ ಮಾಡ್ತಾ ಇದ್ದೆ. ಸಣ್ಣ ಸಣ್ಣ ವಿಚಾರದಲ್ಲೂ ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಆಲ್ಟರ್ನೇಟಿವ್ ರೆವೆನ್ಯೂ ಲ್ಯಾಂಡ್ ಕೊಟ್ಟಾಯಿತು ಅದು. ಮತ್ತೆ ನಮ್ಮ ಲಯನ್ ಸಫಾರಿಯಿಂದ ಏನು national highway up to Anantapur ಏನಾಗಬೇಕು ಅದಕ್ಕೂ ಕೂಡ ಫಾರೆಸ್ಟ್ ಲ್ಯಾಂಡ್ ಬರುತ್ತೆ, ಅದಕ್ಕೂ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಾಯಿತು. ಈ ರೀತಿ ಹೈವೇ ಕ್ಷೇತ್ರದಲ್ಲೂ ಕೂಡ ಆಗ್ತಾ ಇದೆ. ವಿಶೇಷವಾಗಿ ಒಂದು ಐತಿಹಾಸಿಕವಾದಂತಹ ಒಂದು ನಾ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಬೇಕಾಗಿದ್ದು ಶೆಟ್ಟಿಹಳ್ಳಿ ಅಭಯಾರಣ್ಯ ಸಂಬಂಧಪಟ್ಟಂತೆ ನಮ್ಮ ಎಷ್ಟು ಸ್ಕ್ವೇರ್ ಕಿಲೋಮೀಟರ್ ಅದು ಎಷ್ಟು ಸರ್? ಮುನ್ನೂರ ತೊಂಬತ್ತೆರಡು ಸ್ಕ್ವೇರ್ ಕಿಲೋಮೀಟರ್. ಮೊದಲು ಆರ್ನೂರ ಚಿಲ್ಲರೆ ಇತ್ತು. ಅಂದ್ರೆ ಫಾರೆಸ್ಟ್ ಲ್ಯಾಂಡ್ ಅಲ್ಲ, ನಮ್ಮ ರೆವಿನ್ಯೂ ಲ್ಯಾಂಡ್ ಅನ್ನ ಫಾರೆಸ್ಟ್ ಅವರು ಅವ್ರ ಬೌಂಡ್ರಿ ಸೇರಿಸ್ಕೊಂಡಿದ್ರು ಮುನ್ನೂರ ಚಿಲ್ಲರೆ ಸ್ಕ್ವೇರ್ ಕಿಲೋಮೀಟರ್. ಅದನ್ನ ಬಿಡಿಸೋದೊಂದು ಸಣ್ಣ ವಿಚಾರ ಅಲ್ಲ. ಅದನ್ನ ಕೇಂದ್ರದ ಭೂಪೇಂದ್ರ ನಮ್ಮ ಅವ್ರ ತಾವು ಅಲ್ಲಿ ಮಾತಾಡಿ ಅಲ್ಲಿ ಅಲ್ಲಿಂದ ಕ್ಲಿಯರ್ ಮಾಡಿಸಿ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಕೂಡ ಮೊನ್ನೆ ಕ್ಯಾಬಿನೆಟ್ ಕ್ಲಿಯರೆನ್ಸ್ ಕೊಟ್ಟಾದ್ಮೇಲೆ ಇದು ಕ್ಲಿಯರ್ ಆಗಿದೆ. ಯಾರೋ ಒಬ್ಬ ಪುಣ್ಯಾತ್ಮ ಅದ್ರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ರೆ ಬಿಟ್ಟಿದ್ದು ಎಷ್ಟು ಸರಿ ಅಂತೇಳಿ. ಇಲ್ಲಿ ಫಾರೆಸ್ಟ್ ಲ್ಯಾಂಡ್ ಅನ್ನು ಬಿಟ್ಟಿಲ್ಲ, ಅದು ನಮ್ ಜಾಗ ನಮ್ಗೆ ವಾಪಸ್ ಕೊಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ಆ ವಿಚಾರದಲ್ಲೂ ಕೂಡ ಯಾವುದೇ ಗೊಂದಲ ಬೇಡ. ಅದರಿಂದ ಇಡೀ ನಮ್ಮ ಶಿವಮೊಗ್ಗ ನಗರ ಎಲ್ಲಾ ರೀತಿಯಂತ ವ್ಯವಹಾರಗಳಿಗೆ ಮತ್ತು ವಿಶೇಷವಾಗಿ ಇಲ್ಲಿ ಬಗರ್ಹುಕುಂ ಅರ್ಜಿ ಹಾಕ್ತಂತವರಿಗೆ ಇಂಥವ್ರಿಗೂ ಕೂಡ without any forest N O C ಇಲ್ದಂಗೆ ಕ್ಲಿಯರ್ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಅಂದ್ರೆ ಈ ರೀತಿ ಶಿವಮೊಗ್ಗದ ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗ್ತಾ ಇದೆ. ಮೊನ್ನೆ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಬೈಂದೂರು ಶಾಸಕರು ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಗೌರವಿತ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ ಕೊಲ್ಲೂರು ಮೂಕಾಂಬಿಕಾ ಕಾರಿಡಾರ್ ಆಗ್ಬೇಕು ಅಂತ ಒಂದು ಅಪೇಕ್ಷೆ ಏನಿತ್ತು, ನೂರ ಐವತ್ತು ಕೋಟಿಯ ಪ್ರಪೋಸಲ್ ನ ಸಬ್ಮಿಟ್ ಮಾಡಿದ್ವಿ. ನಮ್ಗೆ ವಿಶ್ವಾಸ ಇದೆ, ಇನ್ನೊಂದು ವಾರದಲ್ಲಿ ಇನ್ನೊಂದು ಎಂಟತ್ತು ದಿನದಲ್ಲಿ ನೂರು ಕೋಟಿ ಕ್ಲಿಯರೆನ್ಸ್ ಕೇಂದ್ರದಿಂದ ಆಗೋದು ಕೂಡ ಯಾವುದೇ ದೂರ ಇಲ್ಲ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದು, ಮೊನ್ನೆ ತಾವೆಲ್ಲರೂ ಕೂಡ ಪತ್ರಿಕೆಯಲ್ಲಿ ಬರ್ತಿದ್ರಿ, ಗಂಗೊಳ್ಳಿಯಲ್ಲಿ ಆ ಮೀನುಗಾರರು ಒಂದು ಇಡೀ ದೋಣಿನೇ ಮುಗಿಸಿಕೊಂಡು ಮುಳುಗಡೆ ಆಯ್ತು ಅಂತ ಆಯ್ತು. ಬಟ್ ಅಲ್ಲಿಂದ ನಾವು ಹಾಸ್ಪಿಟ್ಲ್ ಕರ್ಕೊಂಡ್ ಬರ್ಬೇಕು ಅಂದ್ರೆ ನಮಗೆ ಕುಂದಾಪುರದಲ್ಲಿ ಆಸ್ಪತ್ರೆ ಇದೆ, ಹದಿನಾರು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಕುಂದಾಪುರದಿಂದ ಗಂಗೊಳ್ಳಿಗೆ ಒಂದು ಕಿಲೋಮೀಟರ್ ಸಮುದ್ರದಲ್ಲಿ ಬ್ರಿಡ್ಜ್ ಮಾಡಿದ್ರೆ ವಿತ್ ಇನ್ ಫೈವ್ ಮಿನಿಟ್ಸ್ ನಮ್ಮ ತಾಲೂಕು ಕೇಂದ್ರಕ್ಕೆ ನಾವು ಬರ್ಬೋದು. ಹಾಗಾಗಿ ಆ ಬ್ರಿಡ್ಜಿಗೆ ಎನ್ ಒ ಸಿ ಬೇಕು ಅಂತ ಹೇಳಿ ಸರ್ವಾನಂದ ಸೋಲ ಸೋನೋವಾಲ ನಮ್ಮ ಅಸ್ಸಾಂ ಸಿಎಂ ಆಗಿದ್ರು, ಇವತ್ತು ಪೋರ್ಟ್ ಅಂಡ್ ಫಿಶರಿ ಕೇಂದ್ರದ ಮಂತ್ರಿಗಳಿದ್ದಾರೆ. ಮೊನ್ನೆ ಎನ್ ಒ ಸಿ ಕೊಟ್ಟಿದ್ದಾರೆ, ಅದಕ್ಕೆ ಹಣವನ್ನ ಗಡ್ಕರಿಜಿ ಅವರೇ ಕೊಡ್ತಾರೆ. ಆ ಒಂದು ಕಿಲೋಮೀಟರ್ ಅದು ಕೂಡ ಆಗುತ್ತೆ. ಆ ರೀತಿ ನಮ್ಮ ಬೈಂದೂರಿನಲ್ಲಿ ಹೋದಂತ ನ್ಯಾಷನಲ್ ಹೈವೇ ಏನಿದೆ, ಪಾಪ ಊರ್ ಜನ ತುಂಬಾ ಕಿರಿಕಿರಿ ಆಗ್ತದೆ. ಇಲ್ಲಿಂದ ಆ ಕಡೆ ಶಾಲೆ ಹೋಗ್ಲಿಕ್ಕೆ ಇರ್ಬೋದು, ಈ ರೀತಿಯ ಸಮಸ್ಯೆಗಳಿದೆ. ಅಲ್ಲಲ್ಲಿ ಓವರ್ ಬ್ರಿಡ್ಜ್ ಎಲ್ಲ ಬೇಕು, ಇದಕ್ಕೂ ಒಂದು ಇನ್ನೂರು ಇನ್ನೂರು ಕೋಟಿಯ ಡಿ ಪಿ ಆರ್ ಆಗಿ ಅದು ಕೂಡ ಟೆಂಡರ್ ಆಗಿದೆ, ಕೆಲಸ ಆಗ್ತಾ ಶುರು ಆಗ್ತಾ ಇದೆ. ಅಂದ್ರೆ ಈ ರೀತಿ ಹಿಂದೂ ಕೂಡ ಜನ ತೆರಿಗೆ ದುಡ್ಡು ಕಟ್ತಾ ಇದ್ರು. ತೆರಿಗೆ ಬಗ್ಗೆ ತುಂಬಾ ಜನ ಮಾತಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ. ಅವತ್ತು ಕೂಡ ಕಟ್ಟಿದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಆದ್ರೆ ಹಿಂದೆ ಯಾಕೆ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗ್ಲಿಲ್ಲ? ಇವತ್ತು ಹೇಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದದಿಂದ, ನಮ್ಮೆಲ್ಲ ಶಾಸಕರ ಚುನಾಯಿತ ಪ್ರತಿನಿಧಿಗಳ ಸಹಕಾರದಿಂದ ನಾವು ಇದು ಹೇಗೆ ಕೆಲಸ ಆಗ್ತಿದೆ ಅನ್ನೋಕ್ಕೆ ಜನ ಇದನ್ನ ಕಂಪ್ಯಾರಿಸನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ರೀತಿ ನಮ್ಮ ಶಿವಮೊಗ್ಗ ಕ್ಷೇತ್ರವನ್ನ ಒಂದು ಅಭಿವೃದ್ಧಿಯ ಪಟದಲ್ಲಿ ತೆಗೆದುಕೊಂಡಂತ ಒಂದು ಶಕ್ತಿಯನ್ನ ಕೊಟ್ಟಿರುವುದು ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರ ಬಂಧುಗಳು, ನಮ್ಮ ಸಂಘಟನೆ, ನನಗೆ ಹಾರೈಸಿದಂತ ಎಲ್ಲ ಹಿರಿಯರಿಗೆ ನಾನು ನನ್ನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಈ ಶಕ್ತಿ ಕೊಟ್ಟಂತವರಿಗೆ ಅವರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರ್, ಶರಾವತಿ ಪಂಪ್ಡ್ ಸ್ಟೋರೇಜ್ ಬಗ್ಗೆ ಈಗಾಗಲೇ ಎರಡು ಕಡೆನೂ ಅಪೋಸಿಷನ್ ಸ್ಟಾರ್ಟ್ ಆಗಿದೆ. ಹೊನ್ನಾವರ ಭಾಗದಲ್ಲೂ ಸ್ಟಾರ್ಟ್ ಆಗಿದೆ, ಶಿವಮೊಗ್ಗ ಭಾಗದಲ್ಲೂ ಸ್ಟಾರ್ಟ್ ಆಗಿದೆ. ಇದರಲ್ಲಿ ನಿಮ್ಮ ನಿಲುವೇನಿದೆ?
ಸರ್, ಈ ವಿಚಾರದಲ್ಲಿ ಹೈಡ್ರೋ ಪವರ್ಗೆ ಇನ್ನೂ ಬೇಕಾದಷ್ಟು ಬೇಕಾದ ಕಡೆ ಶಕ್ತಿ ಮಾಡ್ಲಿಕ್ಕೆ ಅವಕಾಶಗಳಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ಮಾಡೋದಂತದ್ದು ನಾವೆಲ್ಲರೂ ಕೂಡ ಸಂಘಟನೆಯಿಂದ ಕೂಡ ವಿರೋಧವನ್ನು ಮಾಡ್ತೀವಿ. ಪ್ರಕೃತಿಗೆ ಆ ಟನಲ್ ಮಾಡಬೇಕು, ಮತ್ತೆ ಅಲ್ಲೆಲ್ಲೋ ಸಮ್ ಪೈಸೆ ಅಷ್ಟೇ ಉಳಿಯೋದಲ್ಲಿ ಅದನ್ನ ಸೋಲಾರ್ ಯೂನಿಟ್ ಮುಖಾಂತರ ಪಂಪ್ ಮಾಡ್ತಾರೆ, ಅದ್ರ ಮುಖಾಂತರ ಹೈಡ್ರೋ ಎನರ್ಜಿಯನ್ನ ಪ್ರೊಡಕ್ಷನ್ ಮಾಡ್ತಾರೆ. ಹಾಗಾಗಿ ಅಷ್ಟಕ್ಕೋಸ್ಕರ ಈ ಪ್ರಕೃತಿಯನ್ನು ಹಾಳು ಮಾಡೋದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇಲ್ಲ ಸರ್, ಅದಕ್ಕೆ ಬೇಡ ಅಂತ ಆಯ್ತು. ಓನ್ಲಿ ಟನಲ್ ಮಾತ್ರ ಮಾಡೋದು, ರೈಲ್ವೆ ಸೆಪರೇಟ್ ಆಗಿ ತೆಗೆದುಕೊಂಡು ಹೋಗ್ಬೇಕು. ಇಲ್ಲಿ ಅರಸಾಳಿಂದ ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ ಶೃಂಗೇರಿ ಆ ಒಂದು ರೂಟಿಗೆ, ಎಸ್, ಮಲೆನಾಡಿಗೂ ಮತ್ತೆ ಘಟ್ಟದ ಕಡೆ ಕರಾವಳಿಗೂ ಕೂಡ ಸಂಪರ್ಕ ಮಾಡುವಂತದ್ದು ದೃಷ್ಟಿಯಿಂದ ಪ್ರಯತ್ನ. ಸರ್, ನೈಟ್ ಲ್ಯಾಂಡಿಂಗ್ ಇನ್ಸ್ಟ್ರೂಮೆಂಟ್ ಬಂದಿದೆ, ಅದನ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಒಂದ್ ಎರಡು ಮೂರು ಕೋಟಿ ಬೇಕಾಗುತ್ತೆ. ಫಾಲೋಅಪ್ ಇದೆ, ಆಗುತ್ತೆ ಅಂತ ಹೇಳ್ತೀನಿ ಸರ್. ಇನ್ಸ್ಟ್ರೂಮೆಂಟ್ ಬಂತು, ಇನ್ಸ್ಟ್ರೂಮೆಂಟ್ ಬರ್ಲಿಕ್ಕೆ ಎಷ್ಟು ದಿನಗಳು ಬೇಕಾಯಿತು. ಈಗ ನಾನು ಜೊತೆಗೆ ಆ ದುಡ್ಡು ಕೊಟ್ಬಿಟ್ಟಿದ್ರೆ ಅಷ್ಟೊತ್ತಿಗೆ ಫೌಂಡೇಶನ್ ರೆಡಿ ಮಾಡ್ಬೋದಿತ್ತು. ಸೊ ಅದ್ರ ಹಣಕ್ಕೆ ನಾವು ಕಾಯ್ತಾ ಇದ್ದೀವಿ ಸರ್. ಆ ಶಿವಮೊಗ್ಗ ಹರಿಹರ ನಾನು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀನಿ. ಮಂತ್ರಿಗಳು ಈ ರೀತಿ ತುಂಬಾ ವರ್ಷದಿಂದ ಲಾಂಗ್ ರನ್ ಇದಕ್ಕೆ ಯಾವುದೇ ಒಂದು ಸ್ಪಂದನೆ ಯಾವ ಸರ್ಕಾರದಿಂದ ಆಗಿ ಆಗದೆ ಆಗದೆ ಇರೋದ್ರಿಂದ ಅಂತದ್ದೆಲ್ಲ ಪೆಂಡಿಂಗ್ ಇಡ್ತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಅದು ಕೂಡ ಸೇರಿದೆ. ನಾನು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತೀನಿ. ಕೊಡಚಾದ್ರಿ ಕೇಬಲ್ ಕಾರ್ದು ನಾನು ಆಗ್ಲೇ ಹೇಳಿದಾಗೆ ಫಾರೆಸ್ಟ್ ಲ್ಯಾಂಡಿಗೆ ಆಲ್ಟರ್ನೇಟಿವ್ ರೆವೆನ್ಯೂ ಲ್ಯಾಂಡ್ ಕೊಡಬೇಕಾಗಿತ್ತು. ಆ ಪುಣ್ಯದ ಕೆಲಸ ಆಗ್ತಾ ಇದೆ, ಆಗಿದೆ. ಹಾಗೆ ಇನ್ನೇನು ಕೂಡ ಬೇಗ ನಾವು ನೆಕ್ಸ್ಟ್ ಇಯರ್ ಟೆಂಡರ್ ಕರೀಲಿಕ್ಕೆ ಏನು ತೊಂದರೆ ಆಗಲ್ಲ. ಅದೇ ದೊಡ್ಡ ನಮ್ಮ ಸಮಸ್ಯೆ ಆಗಿತ್ತು, ಆಲ್ಟರ್ನೇಟಿವ್ ರೆವೆನ್ಯೂ ಲ್ಯಾಂಡ್ ಕೊಡುವಂಥದ್ದು ಆಗಿದೆ ಸರ್. ಅದೇ ಒಂದು ವಿಶೇಷವಾಗಿ ನಮಗೆ ಚಾಲೆಂಜ್ ಏನು ಅಂದ್ರೆ ನೆಟ್ವರ್ಕ್ ಸಮಸ್ಯೆನೆ. ಟವರ್ಗಳು ಬಂದಿದೆ, ಈ ಇಲಾಖೆಗಳನ್ನು ಜೋಡಿಸೋದೇ ದೊಡ್ಡ ಸರ್ಕಸ್. ಬೆಳಗ್ಗೆ ಒಂದು ಗಂಟೆ ಇದೇ ಆಗ್ಬಿಡುತ್ತೆ. ಈ ಉದಾಹರಣೆಗೆ ಎರಡು ವರ್ಷ ಆಗಿದೆ ಟವರ್ ಹಾಕಿ, ಅದಕ್ಕೆ ಕೆ ಬಿ ಲೈನ್ ಎಳಿಬೇಕು. ಕಾರಣ ಏನು ಅಂದ್ರೆ ಬಿ ಎಸ್ ಎನ್ ಎಲ್ ಅವರು ಎಂಟು ಸಾವಿರ ರೂಪಾಯಿ ಕಟ್ಟಬೇಕು. ಎಂಟು ಸಾವಿರ ರೂಪಾಯಿ ಕಟ್ಟಿದ್ದಾರೆ. ಈಗ ಎಸ್ಟಿಮೇಟ್ ಅದು ಹತ್ತು ಸಾವಿರ ರೂಪಾಯಿ ಆಗ್ಬಿಟ್ಟಿದೆ. ಎರಡು ಸಾವಿರ ಹೆಚ್ಚಿಗೆ ಆಗಿದೆ, ಎರಡು ವರ್ಷದಿಂದ ಕಾಯಿಸ್ತಾ ಇದ್ದಾರೆ. ನಾನು ನನ್ನ ಜೋಬಿಂದ ದುಡ್ಡು ಕೊಡ್ತೀನಪ್ಪ, ದಯವಿಟ್ಟು ಒಂದು ಲೈನ್ ಎಳಿ ಅಂತ. ಸರ್ ಹಂಗೆ ಬರಲ್ಲ ಸರ್, ಟೆಕ್ನಿಕಲ್ ನಮ್ಗೆ ಅಲ್ಲಿಂದಲೇ ಚೆಕ್ ಬರಬೇಕು ಅಂತನೂ ಮೊನ್ನೆ ಒಬ್ಬ ಅಧಿಕಾರಿ ಉತ್ತರ ಕೊಟ್ಟ. ಅಂದ್ರೆ ಈ ರೀತಿ ಸಣ್ಣ ಸಣ್ಣ ವಿಚಾರವನ್ನು ಇಟ್ಕೊಂಡು ಕೆಲವು ಪ್ರಾಜೆಕ್ಟ್ಗಳು ಡಿಲೇ ಆಗ್ತಾ ಇದೆ. ಅದನ್ನು ಜೋಡಿಸುವಂತ ಕೆಲಸ ನಮ್ಮ ಎಂ ಪಿ ಆಫೀಸು, ನಮ್ಮ ಶಾಸಕರು ಎಲ್ಲರೂ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸೋ ಪ್ರಯತ್ನವನ್ನು ಮಾಡ್ತೀವಿ ಸರ್. ಏನ್ ಸರ್? ಅ- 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 ಅದೇ ಗೊತ್ತಾಗ್ಬಾರ್ದು ಅಂತ ಹೇಳಿ. Thank you sir, thank you. ಈ ಎಲ್ಲ ಯಶಸ್ಸಿನ ಹಿಂದೆ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಒಳ್ಳೆ ಕೆಲಸಗಳಿಗೆ ಬೆನ್ ತಟ್ಟಿದಿರಿ, ತಪ್ಪುಗಳು ಆದಾಗ ತಿದ್ದೋ ಕೆಲಸ ಮಾಡಿದಿರಿ. ನಿಮಗೂ ಕೂಡ ಹೃದಯಪೂರ್ವಕವಾಗಿ ಅಭಿನಂದನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.